ಹೇ ಶಾರದೆ ದಯಪಾಲಿಸು.
ಇಡೀ ಕರ್ನಾಟಕದಲ್ಲಿ ಅಷ್ಟು ಟೀಚರ್ಗೋಸ್ಕರ ಇರ್ತಕ್ಕಂಥ ಅವಾರ್ಡ್ ನನಗೊಬ್ಬರಿಗೆ ಬಂದಿರೋದು, 9 ಅವಾರ್ಡು.
ತಮ್ಮ ವಯಸ್ಸು ಎಷ್ಟು ಕೇಳ್ಬೋದಾ?
ಜಸ್ಟ್ 70. ಬೆಳಗ್ಗೆ 5 ಗಂಟೆಗೆ ಇದ್ದರೆ ರಾತ್ರಿ 11:30 ಮಲಗ್ತೀನಿ ನಾನು. ಎಲ್ಲರ ಕೈ ದುಡ್ಡು ಇಸ್ಕೋಬೋದು, ನಾನು ಇಸ್ಕೊಳ್ಳಲ್ಲ. ಫ್ರೀ ರೂಮ್ ಕೊಟ್ಟು ಊಟ ಹಾಕಿ ಬಾಕಿ ರೂಮಲ್ಲೂ ಊಟ, ವಾರದ ಊಟ ಅಂತ ನಾವೆಲ್ಲ ಮಾಡ್ತಾಯಿದ್ವಿ.
ಅದೇ
ಒಬ್ಬೊಬ್ಬರ ಮನೇಲೂ ಒಂದು ದಿವಸ ಊಟಕ್ಕೆ ಹೋಗೋದು.
ಈ ವಿಶ್ವೇಶ್ವರಯ್ಯನವರ ಆತ್ಮಕಥೆ ಅದೆಲ್ಲ ಇದೆಯಲ್ಲ, ವಾರದನ್ನ ಊಟ ಮಾಡಿ ಬದುಕಿದ್ರು.
ಎಸ್, ಸೇಮ್ ವಾರದನ್ನ ಅದನ್ನೇ ನಾವು ಬದುಕಿದ್ದು. ವರ್ಷಕ್ಕೆ ಏನಿಲ್ಲ ಅಂದ್ರೆ ಒಂದು 7-8 ಲಕ್ಷ ರೂಪಾಯಿ ಸಹಾಯ ಮಾಡ್ತಾಯಿದ್ವಿ.
ಬರುತ್ತೆ, ದೇವರು ಕೊಡ್ತಾನೆ, ನಾವು ಕೊಟ್ಟಷ್ಟು. ಈಗ ಯಾರಿಗಾರ 1 kg ಹಣ್ಣು ತೊಗೊಂಡೋಗಿ ಕೊಡಿ, ನಿಮ್ಮ ಮನೆಗೆ ಎಷ್ಟು ಹಣ್ಣು ಬರುತ್ತೆ ನೋಡ್ಕೊಳ್ಳಿ, ಟೆಸ್ಟ್ ಮಾಡಿ.
ನನಗೇನೂ ಬೇಕಿಲ್ಲ ಇವಾಗ, ಆಸ್ತಿ ತುಂಬ ಏನಿಲ್ಲ, ಇದೊಂದು ಮನೆ ಕಟ್ಕೊಂಡಿದ್ದೀನಿ ಸಾಕು ನನಗೆ.
ತುಂಬ ಆಸ್ತಿ ಮಾಡೋಕ್ಕೆ ಹೋಗ್ಬಾರ್ದು.
ಕಲಿಸು ಗುರುವೇ ಕಲಿಸು.
ಸ್ನೇಹಿತರೆ, ಸ್ವಾಗತ ನಿಮಗೆ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ ಬಡಾವಣೆಗೆ. ಇಲ್ಲಿ ಸತ್ಯ ಸರ್ ಅಂಥೇಳಿ ರಾಷ್ಟ್ರ ಪ್ರಶಸ್ತಿ ವಿಜೇತ ಒಬ್ಬರು ಶಾಲಾ ಮಾಸ್ತರ್ ಇದ್ದಾರೆ. ಅವರ ಬದುಕಿನ ಕಥೆಯನ್ನು ನಾವು ಕೇಳೋಣ ಸ್ನೇಹಿತರೆ. ಸಿನಿಮಾ ಸೆಲೆಬ್ರಿಟಿಗಳ ಮಾತು ಕೇಳಿರ್ತೀವಿ, ಆದರೆ ನಮ್ಮನ್ನೆಲ್ಲ ರೂಪಿಸಿದಂಥವರೇ ಶಿಕ್ಷಕರು, ಗುರುಗಳು. ಹಾಗಾಗಿ ಅವ್ರ ಮಾತು ಕೇಳೋಣ. ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿದೆ, ಏನದು ವಿಷಯ ಕೇಳೋಣ. ಗುರುಗಳ ಪಾದಾರವಿಂದಕ್ಕೊಂದ್ಸಲ ವಂದಿಸ್ತಾ ಬನ್ನಿ. ಸ್ವಾಗತ ನಿಮ್ಗೆಲ್ರಿಗೂ. ಸ್ನೇಹಿತರು ನೋಡಿ, ಮನೆ ಹೆಸರೇ ಸಂಸ್ಕೃತಿ ಅಂತ ಇಟ್ಟಿದ್ದಾರೆ ನಮ್ಮ ಟೀಚರು. ಸಂಸ್ಕೃತಿ ಅಂತ ಅವ್ರ ಮನೆ ಹೆಸರು.
ಬನ್ನಿ ಬನ್ನಿ ಬನ್ನಿ, ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ.
ಮೇಡಮ್ ನಮಸ್ಕಾರ. ಮೇಡಮ್, ಸತ್ಯ ಸರ್ ಮನೆ ಇದೆ ಅಲ್ಲ? ಹಾಂ, ನೋಡಿದ್ರೆ ಮೇಡಮ್?
ನೋಡಿದ್ದೀವಿ ನಿಮ್ಮನ್ನು, ನೋಡಿದ್ದೀವಿ ಪರಮ್ ಅವರೇ.
Thank you madam. ಹೇಗಿದ್ದೀರಿ ಮೇಡಮ್? ಅಮ್ಮ ನಮಸ್ತೆ ಅಮ್ಮ.
ನಮಸ್ಕಾರ ಸರ್, ನೋಡ್ತಾ ಇರ್ತೀವಿ ನಿಮ್ಮ Kalamadhyama YouTube.
Thanks sir, thank you.
ಹಾಂ, ಮೇಷ್ಟ್ರು ಮನೆ ತಾಯಿ.
ಮೇಷ್ಟ್ರು ತಾಯಿ, ಏನು ಅಮ್ಮನ ಹೆಸರು?
ಹಾಂ, ಸಾವಿತ್ರಮ್ಮ, 95 years.
95 ವರ್ಷ.
ಮಾತಾಡಿ ಯಾರವರು?
TV ಅವರು.
ರಂಗಣ್ಣ ಇದ್ದಾನಲ್ಲ ನಮ್ಮ, ಅವ್ರು ಕಳಿಸಿದ್ದಾರೆ. ಇದು ನಮ್ಮ ಸ್ಟೇಟ್ ಗೌರ್ಮೆಂಟಿಂದ ಸ್ಪೆಷಲ್ ಅವಾರ್ಡ್ ಫಾರ್ ಟೀಚರ್ ಅಂತ, ಫಾರ್ ಕಂಡಕ್ಟಿಂಗ್ ಒನ್ ಪ್ರಾಜೆಕ್ಟ್, ಒಂದು ಪ್ರಾಜೆಕ್ಟ್ಗೋಸ್ಕರ ಸ್ಟೇಟ್ ಅವಾರ್ಡ್ ಕೊಟ್ಟಿರೋದು.
ಹ್ಞೂ ಹ್ಞೂ ಓಕೆ, ಏನು ಪ್ರಾಜೆಕ್ಟು?
ಇದು values cannot be taught but taught ಒಂದು, ಇನ್ನೊಂದು ಹಿಸ್ಟ್ರಿ ಆಫ್ ಒಡೆಯರ್ಸ್ ಅಂತ, ಅದೆಲ್ಲ ಮಾಡಿದೆ. ಪ್ರಾಜೆಕ್ಟ್ ಮಕ್ಕಳಿಗೋಸ್ಕರ ಮಾಡಿರೋ ಪ್ರಾಜೆಕ್ಟ್ ಇವೆಲ್ಲ, ನನಗೋಸ್ಕರ ಅಲ್ಲ, ಮಕ್ಕಳಿಂದ ಮಕ್ಕಳಿಗೋಸ್ಕರ.
ಓಕೆ ಓಕೆ.
ಅದು ಇನ್ನೋವೇಟಿವ್ ಟೀಚರ್ ಅಂತ ಕೊಡ್ತಾರೆ. ಇದೆ ನೋಡಿ, ಇದೆ.
ಇವರು ಶೈಕ್ಷಣಿಕ ವೈಜ್ಞಾನಿಕ ಸಂಶೋಧನೆಯಲ್ಲಿ ತೊಡಗಿರುವುದನ್ನು ಗುರುತಿಸಿಕೊಟ್ಟಿರೋದು 2006-7.
ಹೌದು ಹೌದು, ಎಸ್, ಹೌದು, ಇದು ಫಸ್ಟ್ ಬಂದಿದ್ದು. ಇದಕ್ಕೆ ಮುಂಚೆ ನನಗೆ 1998ರಲ್ಲಿ ಡಿಸ್ಟ್ರಿಕ್ಟ್ ಅವಾರ್ಡು, ಅದಕ್ಕೆ ಮುಂಚೆ ತಾಲೂಕು ಅವಾರ್ಡ್ ಬಂದಿತ್ತು.
ಓಕೆ,
ಅಂದರೆ ತಾಲೂಕಿಂದ ನ್ಯಾಷನಲ್ ಅವಾರ್ಡು ಪ್ಲಸ್ 2 ಇನ್ನೋವೇಟಿವ್ ಅವಾರ್ಡು, ಇಷ್ಟು ಸೇರಿ ಇಡೀ ಕರ್ನಾಟಕದಲ್ಲಿ ಅಷ್ಟು ಟೀಚರ್ಗೋಸ್ಕರ ಇರ್ತಕ್ಕಂಥ ಅವಾರ್ಡ್ ನನಗೊಬ್ಬರಿಗೆ ಬಂದಿರೋದು.
ಓ,
9 ಅವಾರ್ಡು.
ಓಕೆ. ಅಂದರೆ ಬಹುತೇಕ ಎಲ್ಲ ಶಿಕ್ಷಕರಿಗೆ ಸಿಗಬೇಕಾದ್ರೆ ಅಷ್ಟು ಪ್ರಶಸ್ತಿಗಳು ಸಿಕ್ಕಿವೆ.
ಸಾಮಾನ್ಯ ಸಿಕ್ಕಿರಲ್ಲ, ದೇವರ ಆಶೀರ್ವಾದ, ನಾನು ಕಷ್ಟಪಟ್ಟಿದ್ದೆ, ನನಗೆಲ್ಲ ಸಿಕ್ಕಿದೆ.
ತಮ್ಮ ವಯಸ್ಸು ಎಷ್ಟು ಕೇಳ್ಬೋದಾ?
ಜಸ್ಟ್ 70 ಕರೆಕ್ಟಾಗಿ 70ಕ್ಕೆ ಬಿದ್ದಿದೆ ಇವಾಗ, 69 ಕಂಪ್ಲೀಟ್ ಆಯಿತು.
ಓಕೆ ಓಕೆ, ಕಾಣಿಸಲ್ಲ ಸರ್, ಚಾನ್ಸ್ ಇಲ್ಲ ಸರ್.
ಹಾಗೆ ಕಾಣಿಸಲ್ಲ ಅಲ್ಲ, ಮೊದಲಿಂದ ಹೀಗೆ ಇದ್ದೀನಿ ನಾನು, ಚೇಂಜ್ ಆಗಿಲ್ಲ. 65 kgಯಿಂದ 67, 68 kg ಮೇಲೆ ಹೋಗಿಲ್ಲ.
ಹಾಂ ಹಾಂ
ಬೆಳಗ್ಗೆ 5 ಗಂಟೆಗೆ ಎದ್ದರೆ ರಾತ್ರಿ 11:30 ಮಲಗ್ತೀನಿ ನಾನು.
ಹಾಂ,
ಅಲ್ಲಿವರೆಗೂ ಆ್ಯಕ್ಟಿವ್ ಇಲ್ಲ. Full social service after my retirement, not for money.
okay, Nothing for money.
Pension ಬರುತ್ತೆ ಸಾಕು ಊಟಕ್ಕೆ. Full service.
ಜನ ಸಾಲಲ್ಲ, ಸಾಕಾಗಲ್ಲ ಸಾಕಾಗಲ್ಲ ಅಂತ ಏನೇನೋ ಮಾಡ್ತಾರೆ.
ದುಡ್ಡಿಗೋಸ್ಕರ ಮಾಡೋ, ನಾನು ಮಾಡ್ಬೋದು ಬೇಕಾದ್ರೆ. ಇವತ್ತು ಮಾಡ್ತೀನಿ ಅಂದರೆ ಸಾವಿರಾರು ಜನ ಮಕ್ಕಳ ಹತ್ರ ಬರ್ತಾರೆ.
ಅವಕಾಶ ಇದೆ.
ಈಗ ಎಲ್ಲರ ಕೈ ದುಡ್ಡು ಇಸ್ಕೋಬೋದು, ನಾನು ಇಸ್ಕೊಳ್ಳಲ್ಲ. ಫ್ರೀ. 35 ವರ್ಷ ಬರೀ SC ST ಮಕ್ಕಳಿಗೆ ಫುಲ್ ಫ್ರೀ ಪಾಠ ಮಾಡಿದ್ದೀನಿ. 1985ಇಂದ 2020ವರೆಗೆ. ಕೊರೋನಾ ಬಂದಮೇಲೆ ಸ್ಟಾಪ್ ಮಾಡಿದ್ದೀನಿ.
ಫ್ರೀ ಪಾಠ ಅಂದರೆ ಸ್ಕೂಲ್ ಇದೆಯಾ ನಿಮ್ಮದು?
ನಂದು ಅದ ಹೇಳ್ತೀನಿ, ಫ್ರೀ ಪಾಠ ಅಂದರೆ ಸಾಯಂಕಾಲ 5 ಗಂಟೆಯಿಂದ 5:30ಯಿಂದ 8 ಗಂಟೆವರೆಗೂ ಫ್ರೀ ಪಾಠ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಎಲ್ಲ ಯಾವ ಮಕ್ಕಳು ಬೇಕಾದ್ರೂ ಬರ್ಬೋದು.
ಹ್ಞೂ ಹ್ಞೂ
ಅದರಲ್ಲೂ ಪರ್ಟಿಕ್ಯುಲರ್ಲಿ SC ST ಮಕ್ಕಳಿಗೆ ಜಾಸ್ತಿ ಮಾಡಿದೆ.
ಹ್ಞೂ ಎಲ್ಲಿ ಮಾಡ್ತೀವಿ?
ಫಸ್ಟ್ ಬ್ಲಾಕ್ ರಾಜಾಜಿನಗರ ಅಲ್ಲೇ ನನ್ನೊಂದು ಸೆಂಟ್ರ್ ಇದೆ
ಹಾಂ, ಒಂದು ಹಾಲ್ ತೊಗೊಂಡು. ಓಕೆ, ಫ್ರೀ.
ಫ್ರೀ. ಸುಮಾರು ಒಂದು 100 ಮಕ್ಕಳಿಂದ 400 ಜನ ಮಕ್ಕಳು ಹುಡುಗರು ಬರೋರು.
ಹೌದಾ?
ಬೇರೆ ಬೇರೆ ಟೀಚರ್ಸ್ ಕರೆಸಿ ಮಾಡಿಸ್ತಾರೆ, ಎಲ್ಲ ನನ್ನ ಜೊತೆಗೆ ಎಲ್ಲ ಸಹಾಯ ಮಾಡಿದ್ದಾರೆ.
ಹ್ಞೂ,
ಅವ್ರು ಕೊನೆಗೆ ಒಂದು ದಿವಸ ಊಟ ಹಾಕ್ಬಿಟ್ಟು ಮಕ್ಕಳ ಜೊತೆ ಊಟ ಹಾಕ್ಬಿಟ್ಟು ಕಳಿಸಿವೆ. ಯಾರು ಏನು ತೊಗೋತಾ ಇದ್ದಿಲ್ಲ, ಅಷ್ಟೇ ರೆಮ್ಯುನರೇಷನ್, ಯಾರೂ ತೊಗೋತಿದ್ದಿಲ್ಲ.
ಅದೇ ಅವ್ರ ರೆಮ್ಯುನರೇಷನ್.
ಇವತ್ತು ನಾನು ಎಲ್ಲೋದ್ರೂ ಏನು ತೊಗೊಳಲ್ಲ.
ಹ್ಞೂ ಹ್ಞೂ,
ಅವರಾಗೆ ಕೆಲ ಕಾರ್ಗಿರ್ ಕಳಿಸ್ತಾರೆ, ಬನ್ನಿ ಸರ್ ಅಂತಾರೆ. ಇವತ್ತು ನಾನು ಈ ವರ್ಷವೂ ಕೂಡ ಸುಮಾರು 70ರಿಂದ 80 ಸ್ಕೂಲಿಗೆ ನಾನು ವಿಸಿಟಿಂಗ್ ಟೀಚರಾಗಿ ಹೋಗ್ತೀನಿ.
ಫ್ರೀ.
ಇಡೀ ರಾಜ್ಯದಲ್ಲಿ ಸೋಷಿಯಲ್ ಸೈನ್ಸ್ಗೆ ನಾನು ಇವಾಗ ಸದ್ಯದಲ್ಲಿ ನಂಬರ್ 1 ಅಂತ ಕರೀತಾರೆ. ಟೆಕ್ಸ್ಟ್ ಬುಕ್ಕಲ್ಲಿ ಎಲ್ಲದಕ್ಕೂ ನಾನು ಕರೀತಾರೆ.
ಹಾಂ,
ಬೋರ್ಡಲ್ಲಿ SLC ಬೋರ್ಡಲ್ಲಿ ನಾನು 1999ರಿಂದ ಇವತ್ತಿನವರೆಗೂ ಇದ್ದೀನಿ.
Board member.
Board member ಇವಾಗ, ಮುಂಚೆ ಕ್ವಶನ್ ಪೇಪರ್ ಸೆಟ್ರ್ ಆಗಿದ್ದೆ.
ಹಾಂ ಹಾಂ
ಸುಮಾರು 20 ವರ್ಷ ಮಾಡಿದ್ದೀನಿ.
ಸರ್, ನಮ್ಮ ಕ್ವಶನ್ ಪೇಪರೆಲ್ಲ ಬರ್ತಿದ್ದಾರೆ, ಅದೆಲ್ಲ ನೀವು ನೋಡ್ತಿದ್ರಿ?
ನೀವು ಯಾವ ಸ್ಕೂಲ್ ಓದಿದ್ದು?
ನಾನು 1ನೇ ಕ್ಲಾಸಿಂದ 7ನೇ ಕ್ಲಾಸ್ ಗೌರ್ಮೆಂಟ್ ಸ್ಕೂಲು, 8ರಿಂದ 10 Oxford school, Kannada medium, JP Nagar Oxford school.
ಹಾಂ, ಎಲ್ಲಿ Oxford school? JP Oxford. ನಮ್ಮ PT master ಅವರ ಓನರು, ಅವರ ಓನರ್ ಹೆಸರು ಹೇಳಿ, ಅವರೇ PT master ಆಗಿದ್ದು ಮುಂಚೆ.
PT master ಹೆಸರು? ಹಾಂ, ನರಸರಾಜು PT master. ಓ, ಅದಕ್ಕೆ ಅವ್ರು ವೆಲ್ ಬಿಲ್ಟ್ ಅವರು.
ನಾನು ಹೋಗಿದ್ದೀನಿ ಅವ್ರ ಹತ್ರ ಎಲ್ಲ, ನಂಗೆ ಚೆನ್ನಾಗಿ ಪರಿಚಯ, ಅಸೋಸಿಯೇಷನ್ ಎಲ್ಲ ಇದ್ದರು.
ಓಕೆ ಓಕೆ, ನಮ್ಮ ಸ್ಕೂಲ್ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ.
ಹ್ಞೂ, ನಂಗೆ ಗೊತ್ತಿಲ್ಲ ನರಸರಾಜು PT master ಆಗಿದ್ರು ಅವರು.
ಹಾಂ ಹಾಂ, ಸೊ ಇದು ನ್ಯಾಷನಲ್ ಅವಾರ್ಡ್ ನಿಮಗೆ.
ಅದು ಫಸ್ಟು.
ಹಾಂ,
Then 2009ರಲ್ಲಿ 2009-10ರಲ್ಲಿ ಇದು ಸ್ಟೇಟ್ ಬೆಸ್ಟ್ ಟೀಚರ್ ಅಂತ ಕೊಡ್ತಾರೆ. ಸ್ಟೇಟ್ ಬೆಸ್ಟ್ ರಾಜ್ಯ ಶಿಕ್ಷಕ ಪ್ರಶಸ್ತಿ ಅಂತಾನೆ.
ಓಕೆ, ಸ್ಟೇಟ್ಗೆ ಬೆಸ್ಟ್.
ಸುಮಾರು 10 ಜನ ಕೊಡ್ತಾರೆ ವರ್ಷಕ್ಕೆ. ಅದರಲ್ಲಿ ನನಗೊಂದು 9-10.
2009ರ 9-10ರ ಸಾಲಿನ ಅತ್ಯುತ್ತಮ 10 ಶಿಕ್ಷಕರಲ್ಲಿ ನೀವು ಒಬ್ಬರು.
ಅದಾದ ತಕ್ಷಣ 11ರಲ್ಲಿ ಅದು ಬಂತು. 2010 ಇದು.
ಓ, ಆಲ್ಮೋಸ್ಟ್ ಒಂದೇ ವರ್ಷದಲ್ಲಿ ಬಂದೆ.
ಇದಾದ ತಕ್ಷಣ ಬಂದಿದ್ದು. ಇದು ಈ ಸೆಲೆಕ್ಷನ್ ಹೆಂಗೆ ಅಂದರೆ, ನಾವು ಅಪ್ಲೈ ಮಾಡಲಿಲ್ಲ, ನಾನು ಅಪ್ಲೈ ಮಾಡಲ್ಲ ಅಂತ ಹೇಳಿದ್ದೆ. ಅದಕ್ಕೂ ಅಷ್ಟೇ ಇದಕ್ಕೂ ಅಷ್ಟೇ, ಯಾವುದಕ್ಕೂ ಅಪ್ಲೈ ಮಾಡ್ತಿಲ್ಲ. ಅವರೇ ಬಂದು ತೊಗೊಂಡು ಹೋಗ್ತಾರೆ. ಡಿಪಾರ್ಟ್ಮೆಂಟ್ ಗುರುತಿಸಿ ತೊಗೊಂಡೋಗಿರೋದು. ಮಕ್ಕಳ ಕಡೆ ಪ್ರಶ್ನೆ ಕೇಳಿ ಹಾಗೆ ಮಾಡಿ ಅದು ತೊಗೊಂಡೋಗಿ ಇದು ಮಾಡಿದ್ರು. ಅದು ಬಂದಮೇಲೆ ಇದು ಬಂತು.
ನ್ಯಾಷನಲ್ ಅವಾರ್ಡ್ ಇವರು ಪ್ರತಿಭಾ ಪಾಟೀಲ್ ಅವ್ರು ಕೊಟ್ಟಿದ್ದು ಅವಾಗ.
ರಾಷ್ಟ್ರ ಪ್ರತಿಭಾ ಪಾಟೀಲು ಇವರು ನಮ್ಮ ಕಪಿಲ್ ಸಿಬಲ್ ಆವಾಗಿದ್ದರು.
ಕಪಿಲ್ ಸಿಬಲ್.
ನಾವು ಹ್ಯೂಮನ್ ರಿಸೋರ್ಸ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿದ್ದಾಗ.
ಓಕೆ
ಇವರು ಪುರಂದರೇಶ್ವರಿ ಅಂತಲೇ ಏನೋ ಆಂಧ್ರದವ್ರು ಇವರು. She was also state minister ಇವರಿಗೆ.
okay
ಅವರೆಲ್ಲ 2010ರಲ್ಲಿ ನ್ಯಾಷನಲ್ ಅವಾರ್ಡ್ ಬಂದಿದ್ದು.
ಓಕೆ,
ಇದನ್ನು ಕೊಟ್ಟಿದ್ದು ನನಗೆ 2011ರಲ್ಲಿ.
11ರಲ್ಲಿ announce ಆಯಿತು.
10 will be given in announce ಆಗಿತ್ತು. 5th September 2011 ಕೊಟ್ಟರು.
ಸೂಪರ್.
ಅದನ್ನು ನೋಡೋದಕ್ಕೆ ಸ್ಟೂಡೆಂಟ್ಸ್ ಒಂದು 25 ಜನ ಬಂದಿದ್ರು ಬೆಂಗಳೂರಿಂದ ಡೆಲ್ಲಿಗೆ.
ಯಾಕೆ ಹಿಂಗೆ ದುಡ್ಡು ಮಾಡ್ಬೋದಲ್ಲ, ಎಲ್ಲ ದುಡ್ಡು ಮಾಡ್ತಾರೆ.
ಮಾಡ್ಬೋದು, ಬೇಗಷ್ಟು ಮಾಡ್ಬೋದು.
ಮುಚ್ಚಿಟ್ಟಿರೋ ಸತ್ಯ ಏನಲ್ಲ, ಬಿಚ್ಚಿಟ್ಟಿರೋ ಸತ್ಯನೇ. ಈಗ ತುಂಬ ನೋಡಿದ್ದೀವಿ, ಶಿಕ್ಷಣ ಅಂತಂದರೆ ಇವತ್ತು ಕಮರ್ಷಿಯಲೈಸೇಷನು, ಕ್ಯಾಪಿಟಲೈಸೇಷನ್ ಅಂತಾರೆ. ಅನೇಕ ಶಿಕ್ಷಕರು ನಿಮ್ಗೆ ಗೊತ್ತಿದೆ, ಬಟ್ ನೀವು ಯಾಕೆ ಹಿಂಗೆ?
ನಾನು ಯಾಕೆ ಹಿಂಗೆ ಅಂದರೆ, ನಾನು SLC dropout student. 1966ರಲ್ಲಿ SLC ಓದ್ತಾ ಇದ್ದಾಗ ನನಗೆ ಇನ್ನೂ 12 ವರ್ಷ.
12 ವರ್ಷ
12 ವರ್ಷಕ್ಕೆ ನಾನು SLCಗೆ ತೊಗೋಬೇಕಾಯ್ತು. 13 ವರ್ಷಕ್ಕೆ ತೊಗೊಂಡೆ. ಆಮೇಲೆ 12 ವರ್ಷ ಇದ್ದಾಗ ಏನಾಯಿತು, ನಮ್ಮ ಸಿಸ್ಟರ್ ಮದುವೆ ಮಾಡಿದ್ವಿ. ತುಂಬ ಬಡತನ ಇತ್ತು ಮನೇಲಿ. ಸೊ ಹಾಗಾಗಿ 26 ರೂಪಾಯಿ ಫೀಸ್ ಕಟ್ಟೋಕ್ಕಿತ್ತಿಲ್ಲ ನನ್ನ ಹತ್ರ. ನಮ್ಮ ಹೆಡ್ ಮಾಸ್ಟರ್ ಕೇಳಿದೆ, ಏನು ಮಾಡೋದಂತ. ಇನ್ನೂ ಚಿಕ್ಕ ವಯಸ್ಸು ಕಣೋ ಮರಿ, ನನಗೂ 9 ಜನ ಮಕ್ಕಳಿದ್ದಾರೆ, ನನಗೂ ಕಟ್ಟೋಕ್ಕಾಗಲ್ಲ, ಈ ವರ್ಷ ಬಿಟ್ಬಿಡು, ಒಂದು 5 ತಿಂಗಳು ಇರು, 5 ತಿಂಗಳು ಓದ್ಕೊ ನೀನು ಇಲ್ಲೇನೆ, ಇನ್ನು 5 ತಿಂಗಳು ಮನೇಲಿರು, ನೆಕ್ಸ್ಟ್ ಇಯರ್ ಸೇರ್ಕೋತಿ ಅಂತ 26 ರೂಪಾಯಿ ತಂದು ಹೋದ್ರು. ಆಯಿತು ಸರ್ ಅಂದೆ. ಆಗ ಸೆಪ್ಟೆಂಬರ್ವರೆಗೂ ಇದ್ದೆ, ಸೆಪ್ಟೆಂಬರ್ ಅಕ್ಟೋಬರ್ವರೆಗೂ ಅಲ್ಲಿ ಸ್ಕೂಲಲ್ಲಿ ಓದ್ತಾ ಇದ್ದೆ. ಆಮೇಲೆ ಬಿಡಿಸಿದ್ರು. ಬಿಟ್ಟು ಆರಾಮಾಗಿ ಮನೇಲಿದ್ದೆ ಒಂದು ತಿಂಗಳು. ಇದ್ದಕ್ಕಿದ್ದಾಗ ಆಮೇಲೆ ನಮ್ಮ ತಂದೆಗೆ ಕೇಳಿದೆ, ಏನು ಮಾಡೋದು, ಈ 26 ರೂಪಾಯಿ ಸಂಪಾದನೆ ಮಾಡಿಬಿಡ್ತೀನಿ ಅಂತಂದೆ. ಸರಿ ಮಾಡು ಅಂದರು. ಒಂದು ಹೋಟ್ಲಿಗೆ ಕಳಿಸಿದ್ರು. ಹೋಟ್ಲಲ್ಲಿ ಚೆನ್ನಾಗಿ ತಿಂಡಿ ಗಿಂಡಿ ಕೊಟ್ಟರು, ಏನು ದುಡ್ಡು ಕೊಡಲಿಲ್ಲ, ವಾಪಸ್ ಕಳಿಸ್ಬಿಟ್ರು. ಆಮೇಲೆ ಯಾವುದೋ ಒಂದು ಬೇಕ್ರಿ, ಮೈಸೂರಿನವ್ರದ್ದು VB ಬೇಕ್ರಿ ಅಂತ ಇದೆ, ಅಲ್ಲಿ ಹೋಗಿ ಸೇರಿಕೊಂಡೆ. ಅಲ್ಲೊಂದು 4-5 ತಿಂಗಳು ಕೆಲಸ ಮಾಡಿದೆ. ಅವರು ಒಂದು 60 ರೂಪಾಯಿ ಲೆಕ್ಕದಲ್ಲಿ ಕೊಟ್ಟರು ನನಗೆ.
5 ತಿಂಗಳಿಗೆ.
ಫೀಸ್ ಆಯಿತು.
5 ತಿಂಗಳಿಗೆ 30 ರೂಪಾಯಿ ಫೀಸ್ ನಮ್ಮ ಹೆಡ್ ಮಾಸ್ಟರ್ ಕೊಟ್ಟು, ಇನ್ನು 30 ರೂಪಾಯಿ ನನ್ನ ತಂದೆ ಕೊಟ್ಟೆ. ಅದು ನನ್ನ ಫಸ್ಟ್ ಸಂಪಾದನೆ. ಅಲ್ಲಿಂದ ನನ್ನ ಮತ್ತೆ ಜರ್ನಿ ಶುರು ಆಯಿತು. ಅಲ್ಲಿಂದ SLC first ಕ್ಲಾಸಲ್ಲಿ ಮಾಡಿದೆ. ಅಲ್ಲೇ ವಾರದ ಊಟ ಎಲ್ಲ ಮಾಡ್ತೆ, ಬರೀ ವಾರದ ಊಟ ಎಲ್ಲ ಮಾಡಿದ್ದು. ಈ ರಂಗನಾಥ್ ಇದ್ದಾರಲ್ಲ, ಆ ರಂಗನಾಥ್ ತಂದೆ ಮೇಲೆ ಊಟ ಮಾಡ್ತಿದ್ದೆ ನಾನು ಆವಾಗ.
ಒಂದು RVR caterers ಹಾಂ ಹಾಂ.
ಬರ್ತಾನೀಗ ಅವನು. ಅವ್ರ ಇದರಲ್ಲೂ ಅವ್ರ ಮನೇಲೂ ವಾರದ ಊಟ ಮಾಡ್ತಿದ್ದೆ. ಅವರ ತಾಯಿ ನಮ್ಮ ತಂದೆ ಶಿಷ್ಯಳು.
ಓಹೋ, ಓಕೆ.
ನಮ್ಮ ತಂದೆ was a very good teacher in ಗಮಕಿ, ತುಂಬ ಒಳ್ಳೆ ಗಮಕಿ ಅವರು.
ಹೌದು, ಅವ್ರ ತಾಯಿ ರಂಗನಾಥ ಅಯ್ಯಂಗಾರ್ ಅವ್ರ ತಾಯಿ ಭಾಳ ಒಳ್ಳೆ ಗಮಕಿ ಗಾಯಕರವರು.
ಅವರು ಅಷ್ಟೆ. ಅವರು ಆಮೇಲಿಂದ ನಾನು PUC ಓದಿ, ಡಿಗ್ರಿ ಓದಿ, ನಾನೇನೋ ನನಗೆ ಅದೃಷ್ಟ ಚೆನ್ನಾಗಿತ್ತಿಲ್ಲ. ಆ ಚೆನ್ನಾಗಿದ್ದಿದ್ರೆ ನಾನು ಮೈಸೂರಿಗೆ ಜೂನ್ 3ನೇ ತಾರೀಕು ಮೈಸೂರಿಗೆ ಹೋಗಿದ್ದೆ PUC ಸೇರಬೇಕು ಅಂತ, 66ನೇ ಇಸ್ವಿ, 68 69. ಅವಾಗ ಏನಾಗೋಯ್ತು ಅಂದರೆ ನನಗೆ ಅಲ್ಲಿ ಊಟ ಮಾಡೋಕ್ಕೆ ಎಲ್ಲೂ ಅವಕಾಶ ಸಿಕ್ಕಲಿಲ್ಲ, ಹಾಸ್ಟ್ಲು ಗಿಸ್ಟ್ಲು ಯಾರೂ ಸಿಕ್ಕಲಿಲ್ಲ. ವಾಪಸ್ ಬಂದು ಕೊಡನೂರಿಗೆ ಸೇರಿದೆ. ಕೊಡನೂರಿಗೆ ಬರಬೇಕಾದ್ರೆ ಗುರು ರಾಮಸ್ವಾಮಿ ಹೆಸರು ಕೇಳಿದ್ದೀರ.
ಹ್ಞೂ, ನಮ್ಮ ಊರಿನ ರಸಿಕರು.
ನಮ್ಮ ತಂದೆ ನಾನು ಗುರು ರಾಮಸ್ವಾಮಿ ಒಂದೇ ಸೀಟಲ್ಲಿ ಕೂತ್ಕೊಂಡು ವಾಪಸ್ ಬರ್ತಾಯಿದ್ದೆ ಕೊಡನೂರಿಗೆ. ಅಲ್ಲಿ ಸಿಕ್ಕಲಿಲ್ಲ ಆ ಕಾಲಕ್ಕೆ.
ಹಾಂ, ಬಸ್ಸಲ್ಲಿ
ಸರಿ, ಬಸ್ಸಲ್ಲಿ ಬರ್ತಾ ಇದ್ವಿ. ಅವ್ರು ಯಾರ ಕೈಲೂ ಮಾತಾಡ್ತಿದ್ದಿಲ್ಲ, ಮಯೂರ ಓದ್ಕೊಂಡು ಕೂತಿದ್ರು. ನಾನು ಚಿಕ್ಕ ನೀನು SLC ಆಗ್ತಾನೆ ಆಗಿತ್ತಲ್ವ, PUC ಸೇರಬೇಕು ಅಂತ ಆಸೆ. ನಮ್ಮ ತಂದೆ ಪಕ್ಕದಲ್ಲಿ ಕೂತಿದ್ರು. ಅವ್ರ ಮುಂದೆ ಒಂದು ಛತ್ರಿ ಇಟ್ಟಿದ್ರು. ಛತ್ರಿ ಬಿಟ್ಬಿಟ್ಟು ಹೊರಟೋಗ್ಬಿಟ್ರು.
ಗೋರು ರಾಮಸ್ವಾಮಿ ಅಯ್ಯಂಗಾರರು. ಹ್ಞೂ.
ಸರಿ, ನಮ್ಮ ತಂದೆ ಕೊನೆಗೆ ಇಳಿದು ಛತ್ರಿ, ತಾತ ಛತ್ರಿ ಬಿಟ್ಬಿಟ್ಟು ಕೊಟ್ಟು ಬಾದ್ರು. ಇಳಿದ ತಕ್ಷಣ ನೋಡಿದೆ ಅವ್ರು ಅಲ್ಲಿ ಹೋಗ್ತಿದ್ರು, ಅಲ್ಲೇ ಓಡಿ ಓಡಿ ಹೋಗಿ ಅಂತ ಅವ್ರ ಮನೆಗೆ ಅವ್ರು ರೀಚ್ ಆದರು, ನಾನು ಅವ್ರು ರೀಚ್ ಆಗಿ ತಾತ ಅಂತ ಕೂಗಿದೆ ಅವ್ರನ್ನ. ಏನು ಅಂದರು, ಛತ್ರಿ ನಿಮ್ಮದು ಅಂದೆ. ಅವ್ರಿಗೆ ಖುಷಿ ಆಗ್ಬಿಡ್ತು. ಓ ಛತ್ರಿ ಬಿಟ್ಬಿಟ್ಟಿನ ಬಾ ಅಂದರು, ಬಿಸಿಲು ಬಾ ಅಂದರು. ಎಲ್ಲಿಗೆ ಹೋಗಿದ್ದೆ? ನಿಮ್ಮ ಪಕ್ಕದಲ್ಲೇ ಕೂತಿದ್ದೆ, ಮೈಸೂರಿಂದ ಬಂದೆ ನಾನು. ಯಾಕೆ ಹೋಗಿದ್ದೆ ಅಂದರು. ಹೀಗೀಗೆ ಅಂತೇಳಿ ಅಷ್ಟೊಂದು ತಂದೆನೂ ಬಂದರು. ಹೀಗೆ PUC ಸೇರಬೇಕಾಯ್ತು, ಅಲ್ಲಿ ನಂಗೆ ಯಾರು ಊಟಕ್ಕೆ ಅವಕಾಶ ಇಲ್ಲ, ಅದಕ್ಕೆ ಇಲ್ಲಿ ಬಂದಿದ್ದೀನಿ ಸೇರ್ಕೊಳ್ಳೋಕ್ಕೆ ಅಷ್ಟೇ. ತಮ್ಮನ ಕರೆದ್ರು. ಅವ್ರ ತಮ್ಮ ಗುರು ನರಸಿಂಹಾಚಾರ್ಯ ಅಂತ. ಏ ನರಸಿಂಹಯ್ಯ ಭಯ ಹಿಂಗೆ ಇದ್ರು ತಮಿಳಲ್ಲಿ. ಇಂದ ಪೈಯನ್ ವಚ್ಕೋದ್ರು. ನಾ ಹುಡುಗ ಪಯ್ಯ ಅಂದ್ರೆ ಹುಡುಗ ಅಂತ, ಈ ಹುಡುಗ ನೀನು ಇಟ್ಕೋದ್ರು ಅಷ್ಟೇ. ಆಚೆ ಅಯ್ಯ ಅಂದ್ರು, ಅವ್ರ ಕೈ ಮುಗಿದ್ರು. ಅವ್ರನ್ನ ಅಯ್ಯ ಅಂತ ಕರಿತಿದ್ರು.
ಯಾಕೆ, ಏನು, ಯಾರು, ಏನು ಕತೆ ಇಲ್ಲ.
ಏನೂ ಇಲ್ಲ, ಅಷ್ಟು ಭಕ್ತಿ ಅವ್ರಿಗೆ ಅವ್ರ ಅಣ್ಣನ ಮೇಲೆ. ಆಚೆ ಅಯ್ಯ ಅಂದರು. 4 ವರ್ಷ ಅವ್ರ ಮನೇಲಿದ್ದೆ ನಾನು. PUC, BA, first year, second year, third year ಅವ್ರ ಮನೇಲಿ ಹಾಸು ಹೊಕ್ಕಾಗಿದ್ದೆ. ಗುರು ನರಸಿಂಹಾಚಾರ್ಯ ನನಗೆ ರೂಮ್ ಕೊಟ್ಟು ಊಟ ಹಾಕಿ, ಬಾಕಿ ಅವ್ರ ಮನೇಲಿ ಊಟ, ವಾರದ ಊಟ ಅಂತ ನಮಗೆಲ್ಲ ಮಾಡ್ತಾಯಿದ್ವಿ. ನಿಮಗೆಲ್ಲ ಅದು ಗೊತ್ತಿಲ್ಲ, ಹೊಸದದು.
ಅದೇ
ಒಬ್ಬೊಬ್ಬರ ಮನೇಲಿ ಒಂದು ದಿವಸ ಊಟಕ್ಕೆ ಹೋಗೋದು.
ಈ ವಿಶ್ವೇಶ್ವರಯ್ಯನವರ ಆತ್ಮಕಥೆ ಅದರಲ್ಲಿ ಇದೆಯಲ್ಲ, ವಾರದನ್ನ ಊಟ ಮಾಡಿ ಬದುಕಿದ್ರು.
ಎಸ್, ಸೇಮ್ ವಾರದನ್ನ.
ಅದನ್ನೇ ನಾವು ಬದುಕಿದ್ದು. ಹಾಗಾಗಿ ಆ 4 ವರ್ಷ ಕಷ್ಟಪಟ್ಟರಲ್ಲ, ಅದರಿಂದ ಎಷ್ಟು ಅನುಕೂಲ ಆಗುತ್ತೆ ಸಮಾಜಕ್ಕೆ, ಮಕ್ಕಳಿಗೆ ಮಾಡಕ್ಕೆ ಅಂತ ತೀರ್ಮಾನ ಮಾಡಿ, ಏನು ದುಡ್ಡು ಬಂದರೆ ಈಗ ಯಾವುದೋ ಸ್ಕೂಲ್ಗೆ ಹೋಗ್ತೀನಿ, ಒಂದಷ್ಟು ಕೊಡ್ತಾರೆ, ಒಬ್ಬರು ಒಂದು 5,000 ಕೊಡ್ತಾರೆ, 2 ಗಂಟೆ ಪಾಠ ಮಾಡಿದ್ರೆ 1,000 ಕೊಡ್ತಾರೆ. ಅದನ್ನೆಲ್ಲ ಪೂಲಪ್ ಮಾಡಿ ನನ್ನ ಉಳಿದಿರೋ, ನಾನು ಟ್ಯೂಷನ್ ಮಾಡ್ತಿದ್ದೆ ಮುಂಚೆ, ಅದರಲ್ಲಿ ಉಳಿದಿರೋ ದುಡ್ಡೆಲ್ಲ ಮಾಡಿ ಒಂದು ಟ್ರಸ್ಟ್ ಮಾಡಿದ್ದೀನಿ ನಮ್ಮದೇ, ಜ್ಞಾನದೀಪಿಕಾ ಎಜುಕೇಷನ್ ಟ್ರಸ್ಟ್ ಅಂತ. ಆ ಟ್ರಸ್ಟಿಂದ ಸುಮಾರು ವರ್ಷಕ್ಕೆ ಏನಿಲ್ಲ ಅಂದರೆ ಒಂದು 7-8 ಲಕ್ಷ ರೂಪಾಯಿ ಸಹಾಯ ಮಾಡ್ತಾಯಿದ್ದೀನಿ.
ಹಾಂ, ಸ್ಕಾಲರ್ಶಿಪ್ಪು.
ಸ್ಕಾಲರ್ಶಿಪ್ಪು ಕಂಟಿನ್ಯೂಸ್ ಓದ್ತಾರೆ ಕೆಲವು ಮಕ್ಕಳು, LKGಯಿಂದ ಓದಿಸಿ ಆಕ್ಸ್ಫರ್ಡ್ ಸ್ಕೂಲ್ ಅಂದ್ರಲ್ಲ, ಅಲ್ಲೊಬ್ಬ ಹುಡುಗರು ಓದಿಸ್ತಾ ಇದ್ದೀನಿ ನಾನು.
ಹಾಂ ಸರ್, ನಿಮ್ಮ ಪಾದದಲ್ಲಿ ಸರ್. ಅಯ್ಯೋ ಅಯ್ಯೋ ಅಯ್ಯೋ, ಏನು ಸರ್ ನೀವು?
ನಾನು ಇವತ್ತು ಕೊಡನೂರು, ರಾಮನಾಥಪುರ ಎಲ್ಲೆಲ್ಲಿ ಓದಿ ಅಲ್ಲಿ ಹೋಗಿ ವರ್ಷಕ್ಕೊಂದ್ಸರಿ ಯಾವ್ದಾದ್ರು ಒಂದು ಸಂದರ್ಭ ಹೋಗಿ ನಮಸ್ಕಾರ ಮಾಡ್ಕೊಂಡ್ಬರ್ತೀನಿ ಊಟ ಹಾಕ್ದವ್ರಿಗೆ. ಇವತ್ತು ಕೂಡ ಮಾಡ್ತೀನಿ. ಮೊನ್ನೆ ಕೂಡ ಹೋಗಿದ್ದೆ ಅದೇ ರಸಪ್ತಿ ಪ್ರೋಗ್ರಾಮ್ಗೆ, ಅಲ್ಲಿ ಹೋಗಿದ್ದೆ. ನಾನು ಒಂದು 20 ವರ್ಷ ಕೆಲಸ ಮಾಡಿದ್ದೀನಿ. ನನ್ನ ಹೆಂಡತಿ ಭಾಳ ಒಳ್ಳೆಯವಳು, ನಮ್ಮ ತಾಯಿನೂ ಅಷ್ಟೇ, ಇಬ್ಬರು ಸ್ಪಿರಿಟ್ ನನಗೆ.
ಹಾಂ ಹಾಂ
ನಮ್ಮ ತಾಯಿ ಯಾವಾಗಲೇನೆ
ಹಾಂ, ಬನ್ನಿ, ನಿಮ್ಮ ಬಗ್ಗೆ ಒಂದು ಒಳ್ಳೆ ಮಾತು ಹೇಳಿದ್ರು. ಹ್ಞೂ
ಮಕ್ಕಳನ್ನೆಲ್ಲ ಒಂದು 15 ಜನ ಮಕ್ಕಳು ಮಲಗಿಸ್ತಾರೆ.
ಹಾಂ
ಎಲ್ಲ ಯಾರ್ಯಾರು ಓದ್ತಾ ಇರ್ತಿರೋ ಅಂಥ ಮಕ್ಕಳು ಹೇಳ್ಕೊಂಬರೋದು ಸ್ಕೂಲಲ್ಲಿ.
ಹಾಂ
ಅಂಥವ್ರು ಮನೇಲಿ ಊಟ ಹಾಕಿ ಮಲಗಿಸಿ ರಾತ್ರಿ ಎಲ್ಲ ಅಲ್ಲೇ ಓದಿಸಿ ಅವರು. ನಮ್ಮ ತಾಯಿ ಏಳ್ಸೋರು ಬೆಳಗ್ಗೆ ಎದ್ದು ಅವ್ರನ್ನೆಲ್ಲ ಎದ್ದು ಕೂರಿಸೋರು. ನಾ ಏನಾದ್ರು ವರ್ಕ್ ಕೊಟ್ಟು ಹೋದರೆ ಬೆಳಗ್ಗೆಯಿಂದ ಸಾಯಂಕಾಲ ಕುರ್ಚಿ ಹಾಕೊಂಡು ಕೂತ್ಕೊಂಡು ಎಲ್ಲ ಮಾಡ್ಕೊಂಡು ಮಾಡಿಸೋರು ನಮ್ಮ ತಾಯಿ ಆ ಏಜಲ್ಲೂ. ಇವಳು ಅಫ್ಕೋರ್ಸ್ ಯಾವ ಹೆಂಡ್ತಿನೂ ಒಪ್ಪಲ್ಲ, ಆದರೆ ನನ್ನ ಹೆಂಡತಿ ಎಲ್ಲದಕ್ಕೂ ಎಲ್ಲರೂ ಹೋಗಿ ಅಂತ ತಪ್ತಾ ಇರ್ತಾಳೆ.
ಅವ್ರಿಗೆ ಬೆಳೆಯಕ್ಕೆ ಬಿಡಬೇಕು ನಾವು, ಹಿಂದೆ ನಾವು ಸಪೋರ್ಟ್ ಮಾಡಬೇಕು, ನಮ್ಗೆ ಇವ್ರು ಸಪೋರ್ಟ್.
ಹ್ಞೂ
ನಾನು ಓದಿದ್ದು BSc ಅಷ್ಟೇ. ಆಮೇಲೆ MA ಮಾಡಿಸಿದ್ರು, B.Ed ಮಾಡಿಸಿದ್ರು, MA ಆಯಿತು, M.Ed ಮಾಡಿಸಿದ್ರು. ನಾವು ಹಾಂ ಹಾಂ ಬರುತ್ತೆ, ದೇವರು ಕೊಡ್ತಾನೆ ನಾವು ಕೊಟ್ಟಷ್ಟು.
ಇವರೇ. ಸೊ ನಿಮಗೂ ಗುರು ಇವರು.
ಈಗ ಯಾರಿಗಾರ 1 kg ಹಣ್ಣು ತೊಗೊಂಡೋಗಿ ಕೊಡಿ, ನಿಮ್ಮ ಮನೆಗೆ ಎಷ್ಟು ಹಣ್ಣು ಬರುತ್ತೆ ನೋಡ್ಕೊಳ್ಳಿ, ಟೆಸ್ಟ್ ಮಾಡಿ.
ಹಂಗ
ಹಾಂ,
ಅಂದರೆ ಕೊಟ್ಟಷ್ಟುವೇ ಇದು ಮುಗಿದಷ್ಟು ಬರುತ್ತೆ ಅಂತಲ್ಲ ಹಾಗೆ.
ಬರುತ್ತೆ ಬರುತ್ತೆ ಬರ್ತದೆ.
ಕೊಟ್ಟಿದ್ದು ತನಗೆ ಬಚ್ಚಿಟ್ಟಿದ್ದು.
ಹಾಂ, ಪರೀಕ್ಷೆ ಮಾಡಿ.
ಬಚ್ಚಿಡಕ್ಕೆ ಹೋಗಿಲ್ಲ, ಈಗ
ಹಾಂ,
ಹ್ಞೂ
ಇಡಕ್ಕೆ ಹೋಗಿಲ್ಲ, ಇಡಗಂಟು ಗಿಡಗಂಟು ಏನೂ ಇಲ್ಲ. ಮುದ್ದಾದಿಬ್ಬರು ಮಕ್ಕಳಿದ್ದಾರೆ, ಫಸ್ಟ್ ಕ್ಲಾಸ್ ಕೆಲಸದಲ್ಲಿದ್ದಾರೆ. ನನಗೇನೂ ಬೇಕಿಲ್ಲ ಇವಾಗ, ಆಸ್ತಿ ತುಂಬ ಏನಿಲ್ಲ, ಇದೊಂದು ಮನೆ ಕಟ್ಕೊಂಡಿದ್ದೀನಿ ಸಾಕು ನನಗೆ.
ತುಂಬ ಆಸ್ತಿ ಮಾಡಕ್ಕೆ ಹೋಗ್ಬಾರ್ದು.
ಪೆನ್ಷನ್ ಬರುತ್ತೆ, ಊಟಕ್ಕಾಗತ್ತೆ ಅಂತಂದ್ರೆ ಏನೂ ಮಾಡ್ತಿಲ್ಲ.
ಇವ್ರ ತಂದೆ ಆಸ್ತಿ ಮಾಡಿಲ್ವಾ? ಇವ್ರು 7 ಜನ ಮಕ್ಕಳುವೆ, ಎಲ್ಲ ಒಂದು ದಿವಸನೂ ಕಿತ್ತಾಡಲ್ಲ, ಅಷ್ಟು ಪ್ರೀತಿ ವಿಶ್ವಾಸವಾಗಿದ್ದಾರೆ. ಆಸ್ತಿ ಮಾಡಿದ್ದಿದ್ರೆ ಪ್ರಾಬ್ಲಮ್ ಆಗ್ತಿತ್ತು.
ನಮ್ಮ ತಂದೆ ಏನೂ ಮಾಡಿಲ್ಲ.
ಹಾಂ, ಹೊಡೆದಾಟ ಸ್ಟಾರ್ಟ್.
ಹಾಂ ಹಾಂ, ಏನಿಲ್ವಾ, ಆರಾಮಾಗಿದ್ದಾರೆ.
ನಮ್ಮ ತಂದೆ ಮನೆಯಲ್ಲಿ ಏನು ಬರೆಯೋರು ಗೊತ್ತಾ? ಹಿಂದಿನ ಕಾಲದಲ್ಲಿ ತೊಲೆ ಅಂತ ಹೇಳಿ, ನೀನು ನೀತಿವಂತನನ್ನಾಗಿಸು, ಅತಿಥಿ ಸತ್ಕಾರವೇ ದೇವರ ಸತ್ಕಾರ.
ಮೊದಲು ಬಂದ ಕೋಪವನ್ನು ಬಿಡು. ಎರಡನೇ ಕೋಪ ಬರೋಕ್ಕೆ ಸಾಧ್ಯ ಅಲ್ವಲ್ಲ ಮೊದಲು ಕೋಪ ಬಿಟ್ಟರೆ. ಈ ಥರ ಎಲ್ಲ ಹಳೆ ಮನೆಗಳಲ್ಲಿ ಎಲ್ಲ ತೊಲೆಗಳ ಮೇಲೂ ಬರೆಯೋರು ನಮ್ಮ ತಂದೆ. ಹಾಗೆ ಫಾಲೋ ಮಾಡಿದ್ರು ಅವರು. ಅಷ್ಟು ಬಡತನ ಇತ್ತು ಅಂದರೆ ನಮ್ಮಲ್ಲಿ, ನೀವು ನಂಬ್ತಿರೋ ಬಿಡ್ತೀರೋ, ಅವನಿಗೆ ಚೆನ್ನಾಗಿ ಗೊತ್ತಿದೆ. ಎಷ್ಟೋ ದಿವಸ ಮಧ್ಯಾಹ್ನ ರಾತ್ರಿ ಊಟನೇ ಇಲ್ಲ ನಮಗೆ. ಎಷ್ಟು 80 ಜನ ಮಕ್ಕಳು, 7 ಜನ ಮಕ್ಕಳು ನಮ್ಮ ಅತ್ತೆ ಇಟ್ಕೊಂಡಿದ್ರು, ಬೇರೆ ನಮ್ಮ ಅತ್ತೆ ಮಕ್ಕಳನ್ನ ಇಟ್ಕೊಂಡಿದ್ರು ಓದ್ಸೋಕ್ಕೆ. ಇಷ್ಟೇ ಆದ್ರೂ ಸಂಬಳ ಬರ್ತಿತ್ತು, ಒಂದು 70 ರೂಪಾಯಿ 80 ರೂಪಾಯಿ ಸಂಬಳ ಬರೋದು. ಅದರಲ್ಲಿ ಒಂದು 20 ದಿವಸಕ್ಕೆ ಏನು ತೊಂದರೆ ಆಗ್ತಿತ್ತಿಲ್ಲ, ಇನ್ನು 10 ದಿವಸಕ್ಕೆ ಸ್ವಲ್ಪ ತೊಂದರೆ ಆಗೋದು. ಆದರೆ ಬೇರೆಯವ್ರು ಬಂದರೆ ಮಾತ್ರ ಯಾವುದೇ ಕಾರಣಕ್ಕೂ ಹಾಗೆ ಕಳಿಸ್ತಿದ್ದಿಲ್ಲ. ಎಲ್ಲರೂ ಸಾಲ ಸೋಲ ಮಾಡಿ ತಂದು ಊಟ ಹಾಕಿ ಕಳಿಸೋರು. ಒಂದ್ಸರಿ ವೆಂಕಟರಾಮಯ್ಯ ಅಂತ ಅರ್ಕಲ್ ಹಾಸನದಿಂದ ಬಂದರು, ಡಿಸ್ಟ್ರಿಕ್ಟ್ ಎಜುಕೇಷನ್ ಆಫೀಸರ್. ಆವಾಗ ಕೊರಟೀಕೆರೆ ಅಂತ ಊರು, ಕತ್ಲೆ ಊರದು. ನಾನು ಫಸ್ಟು ಒಂದನೇ ಕ್ಲಾಸಲ್ಲ 4ನೇ ಕ್ಲಾಸ್ ಸೇರಿದ್ದು ನಾನು ಸ್ಟ್ರೈಟು. 1 2 3 ಓದಲಿಲ್ಲ ನಾನು.
ಹೆಂಗೆ?
ಡಬಲ್ ಪ್ರಮೋಷನ್ ಅಂತ ಕೊಡೋರು.
ಹಾಂ,
ಹುಡುಗರು ಬುದ್ಧಿವಂತರಿದ್ದರೆ ಆ ವೆಂಕಟರಾಮಯ್ಯ ಬಂದು ಟೆಸ್ಟ್ ಮಾಡಿ ಅವರು you can admit him to third fourth ಅಂತ ಬರ್ಬಿಡೋರು ಅಷ್ಟೇ.
LKG UKG
ಎಲ್ಲೂ ಇಲ್ಲ, ಕೇನೂ ಇಲ್ಲ, ಹಾಗೇನೂ ಇಲ್ಲ.
ನಮ್ಮ ಕಾಲದಲ್ಲೇ ಇರಲಿಲ್ಲ LKG.
ನಮ್ಮ ತಂದೆಗೆ ಹೇಳಿ ಕಳಿಸಿದ್ರು, ಈ ಥರ ಬರ್ತಾರೆ ನಾಡಿದ್ದು ಅಂತ. ನಮ್ಮ ಮನೇಲಿ ಏನೂ ಇಲ್ಲ, ಟು ಟೆಲ್ you frankly. ಅವರು ರಾತ್ರಿ ಊಟ ಮಾಡ್ಕೊಂಡು ನಾನು ಹೊಡ್ತೀನಿ, ಇಲ್ಲ ಸಂಧ್ಯಾವನ್ನೆಲ್ಲ ಮಾಡ್ಕೊಂಡು ಹೊಟ್ಬಿಡ್ತೀನಿ ಅಂದ್ಬಿಟ್ರು. ಸಾಯಂಕಾಲ ನಾನು ನಮ್ಮ ಅಪ್ಪನ ಜೊತೆ ಕೈ ಹಿಡ್ಕೊಂಡು ಒಂದು ಹಳ್ಳಿಗೆ ಹೋಗಿದ್ವಿ, ಮುದ್ದನಹಳ್ಳಿ ಅಂತ.
ಹಾಂ,
ಅಲ್ಲಿ ಅವನ ಜವರೇಗೌಡ ಅಂತ, ಅವನ ಹತ್ರ ಹೋಗಿ ಅಕ್ಕಿ ತಂದು ರಾತ್ರಿ ಅಡುಗೆ ಮಾಡಿಸಿ ಅವ್ರು 9 ಗಂಟೆ ಹೊತ್ತಿಗೆಲ್ಲ ಬಡಿಸಿ ಎಲ್ಲ ಮಾಡಿ ಊಟ ಮಾಡಿದ ಮೇಲೆ ನಮಗೇನೋ ಅವತ್ತು ಊಟ ಇತ್ತಿಲ್ಲ. ಇನ್ಫ್ಯಾಕ್ಟ್ ಹೇಗೆ ಯಾರು ಬಂದರೆ ನಮಗೆ ಖುಷಿ, ಬಂದರೆ ಏನಾರು ಉಳಿದ್ರೆ ನಾವು ತಿನ್ಬೋದು ಅಂತ ಆ ಕಾಲಕ್ಕೆ. ಆಮೇಲೆ ಈ ಸೋಗೆ, ತೆಂಗಿನ ಸೋಗೆ ಬರುತ್ತೆ, ತೆಂಗಿನ ಇದು ಬರ್ತಲ್ಲ ಚಪ್ರ ಗರಿ, ಆ ಗರಿನೆಲ್ಲ ಮಾಡಿ ಇಷ್ಟು ಸ್ಟಾಕ್ ಮಾಡ್ರು ನಮ್ಮಪ್ಪ.
ಗರಿ.
ಮಾಡಿ ಹೊರಗಡೆ ಊರಿಂದ ಬಂದವರು ರಾತ್ರಿ ಹೊತ್ತಲೆ ಎಲ್ಲರೂ ಹೋಗ್ಬೇಕಲ್ಲ, ಕತ್ಲೆ ಅಲ್ವಾ, ಅದಕ್ಕೆ ಅದೆಲ್ಲ ಹಚ್ಚಿಸ್ಕೊಡೋರು
ಓ, ಬೆಳಕು
ಬೆಳಕು. ಹಾಗೆ ಮಾಡಿದವರು ಅವರು ನಮ್ಮಪ್ಪ ಅವರು. ತುಂಬ
ಆ ಬಡತನದಲ್ಲೇ ಹೆಂಗೆ ಮಾಡಿದ್ದಾರೆ ಅವರು?
ಬಡತನದಲ್ಲೇ,
ಅದು ನಿಮಗೆ ಟ್ರಾನ್ಸ್ಫರ್ ಆಗಿದೆ.
ತುಂಬ ಚಿಕ್ಕ ವಯಸ್ಸು ನಮ್ಮಂಥದ್ದೇ ಭಾಳ ಆಸೆ.
ನಾನು ಬಡತನ ಇಲ್ಲ ನೋಡಿಲ್ಲ, ನಾವು ಹುಟ್ಟಿದಾಗಿದ್ದನು ನಮಗೆ
ನನ್ನ ಹೆಂಡತಿ ಅವ್ರಿಗೆ ಚೆನ್ನಾಗಿತ್ತು. ಅವ್ರ ಅಪ್ಪ ನೋಡಿದರು, ಬಟ್ ಅವರಪ್ಪ
ಗೋಲ್ಡ್ ಸ್ಪೂನ್
ನಮ್ಮಪ್ಪ ತುಂಬ
ಆ ಗೋಲ್ಡ್ ಸ್ಪೂನ್ ಅಂತ ಹೋದ್ರೂ ಅಲ್ಲದೆ ಹೋದ್ರೂ ಚೆನ್ನಾಗಿ ಬೆಳೆದಿರೋರು ಅವರು.
ಸ್ಪೂನ್ ಅಂತೂ ಇತ್ತು ಬಂದು.
ಹಾಂ, ಊಟ ಇತ್ತು, ಬಂದವ್ರಿಗೂ ಊಟ ಎಲ್ಲ ಹಾಕ್ತಾಯಿದ್ರು ಅವ್ರು.
ಚೆನ್ನಾಗಿತ್ತು. ನಮ್ಮಪ್ಪ ಕಷ್ಟಪಟ್ಟಿದ್ದಾರೆ, ನಾನು ಕಷ್ಟಪಟ್ಟಿದ್ದೆ.
ಕಷ್ಟಪಟ್ಟು ಮಕ್ಳು ಕಷ್ಟ, ಈ ನಾನು ಕಷ್ಟಪಟ್ಟಿದ್ದೆ, ನನ್ನ ಮಕ್ಕಳು ಆರಾಮಾಗಿದ್ದಾರೆ.
Kalamadhyama ದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.